The great and greatest one and only lawyer Jagadish ಅವರೇ, ನೀವು ನೊಂದವರ ಪರವಾಗಿ ಸೋಷಿಯಲ್ ಮೀಡಿಯಾಗಳಲ್ಲೇ ಉಗ್ರವಾಗಿ ಹೋರಾಟಗಳನ್ನು ನಡೆಸಿ ನ್ಯಾಯಾಲಯಕ್ಕೆ ಹೋಗದಲ್ಲೇ ಸೋಷಿಯಲ್ ಮೀಡಿಯಾದಲ್ಲೇ ನ್ಯಾಯವನ್ನು ದೊರಕಿಸಿಕೊಡ್ತೀರಂತೆ. ಇಷ್ಟು ದಿನಗಳ ಕಾಲ ಆ ಹೆಣ್ಣು ಮಗು ಸೌಜನ್ಯಾಳಿಗೆ ನ್ಯಾಯವನ್ನ ದೊರಕಿಸಿಕೊಟ್ಟು ಕೊಟ್ಟು ಕೊಟ್ಟು ಸಾಕಾಗಿ ಹೋಗಿ ಈಗ ನಟಿ ರಮ್ಯಾರವರಿಗೆ ನ್ಯಾಯವನ್ನು ದೊರಕಿಸಿಕೊಡೋದಕ್ಕೆ ಬಂದಿದ್ದೀರಂತೆ. ನಟ ದರ್ಶನ್ ರವರು ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಬಗ್ಗೆ ಹೊಗಳುವಂತಹ ಮೆಚ್ಚುಗೆಯ ಮಾತುಗಳನ್ನು ಆಡಿರುವಂತಹ ಒಂದು ವಿಡಿಯೋ ವೈರಲ್ ಆಗಿದ್ದೇ ಆಗಿದ್ದು ನೋಡ್ರಿ. ಅದು ಯಾವ್ಯಾವ ಮೂಲೆಯಲ್ಲಿದ್ರು, ಎಲ್ಲೆಲ್ಲಿ ಅಡಗಿ ಕುಳಿತುಕೊಂಡಿದ್ರು, ದರ್ಶನ್ ವಿರೋಧಿಗಳೆಲ್ಲ ಒಬ್ಬರ ನಂತರ ಒಬ್ಬರಂತೆ ನಾ ಮುಂದು ತಾ ಮುಂದು ಅಂತ ಎಲ್ಲರೂ ಸಹ ದರ್ಶನ್ ಮೇಲೆ ಮುಗಿಬಿದ್ದುಬಿಟ್ಟಿದ್ದಾರೆ. ಲಾಯರ್ ಜಗದೀಶ್ರವರೇ, ನೀವು ಎಲ್ಲರ ಬಂಡವಾಳಗಳನ್ನು ಸಹ ಬಯಲು ಮಾಡ್ತೀರಾ ಸೋಷಿಯಲ್ ಮೀಡಿಯಾಗಳಲ್ಲಿ. ನಿಮ್ಮ ಬಗ್ಗೆನೂ ಸಹ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಬಗ್ಗೆನೂ ಸಹ ನಾವುಗಳು ಕೆಲವೊಂದಷ್ಟು ಮಾತುಗಳನ್ನು ಆಡ್ಬೋದಲ್ವಾ? ಅದು ಎರಡ್ ಸಾವಿರದ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ C D lady C D lady ನಿಮ್ಮ ಭಾಷೆನಲ್ಲೇ ಗೊತ್ತಿರಬೇಕು, ರಮೇಶ್ ಜಾರಕಿಹೊಳಿ ಅವರ ಪ್ರಕರಣದಲ್ಲಿ ಉಗ್ರವಾದಂತಹ ಹೋರಾಟವನ್ನು ನಡೆಸಿರಿ. ಆ ಹೆಣ್ಣು ಮರುವ ಮಗುವಿನ ಪರವಾಗಿ ನಾವು ನಿಂತ್ಕೋಬೇಕು, ಅನ್ಯಾಯ ಆಗಿದೆ ಹಾಗೆ ಹೀಗೆ ಅಂತೆಲ್ಲ ಉಗ್ರವಾಗಿ ಹೋರಾಟವನ್ನು ನಡೆಸಿ ಆ ಹೆಣ್ಣು ಮಗುವಿಗೆ ನ್ಯಾಯ ಸಿಕ್ತೋ ಸಿಗ್ಲಿಲ್ವೋ ಅಥವಾ ಬೇಕಾದಂಥವ್ರಿಗೆ ಅದೇನೇನು ಸಿಕ್ತೋ ನನಗಂತೂ ಗೊತ್ತಿಲ್ಲ. ಅದಾದ ನಂತರ ಅದೇ ಪ್ರಕರಣದ ವಿಚಾರವಾಗಿ ತಾವೇನೆ, ನನಗಿನ್ನೂ ನೆನಪಿದೆ, ನನ್ನ ಕಣ್ಮುಂದೆನೆ ನೋಡಿದ ಹಾಗಿದೆ, ಇದೇ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮಲ್ಲಿ ಬಂದು ಅರವತ್ತಾರು ಲಕ್ಷ ರೂಪಾಯಿ ನನಗೆ ಮೋಸ ಆಯಿತು, ಯಾರೋ ಮೋಸ ಮಾಡಿಬಿಟ್ಟಿದ್ದಾರೆ ಅಂತ ಗೋಳಾಡಿದ್ದನ್ನ ನನ್ನ ಕಣ್ಣುಗಳು ಇನ್ನೂ ಸಹ ಮರ್ತಿಲ್ಲ. ಸರಿ, ಎರಡ್ ಸಾವಿರದ ಇಪ್ಪತ್ತೊಂದು ಹಾಳಾಗೋಯ್ತು, ಮುಗ್ದೋಗ್ಬಿಡ್ತು. ಎರಡ್ ಸಾವಿರದ ಇಪ್ಪತ್ತ ಎರಡು ಬಂತು. ಎರಡ್ ಸಾವಿರದ ಇಪ್ಪತ್ತೆರಡು ಬರ್ತಾ ಇದ್ದಾಗೇನೆ I P S officer ಆಗಿದ್ದಂತಹ ರವಿ ಡಿ ಚನ್ನಣ್ಣನವರ ವಿಚಾರವಾಗಿ ಒಂದು ಪ್ರಕರಣ, ನೂರು ಎಕರೆ ಅಕ್ರಮ ಆಸ್ತಿ, ಇನ್ನೂರು ಎಕರೆ ಅಕ್ರಮ ಆಸ್ತಿ, ಮುನ್ನೂರು ಎಕರೆ ಎಚ್ ಡಿ ಕೋಟೆ ಬಳಿನಲ್ಲಿ ಈ ವಿಚಾರವಾಗಿ ಏನೇನೋ ಆಗೋಗ್ಬಿಡ್ತು. ಸರ್ಕಾರ ಏನ್ ಕ್ರಮವನ್ನು ತೆಗೆದುಕೊಳ್ಬೇಕಾಗಿತ್ತು ಆ ಕ್ರಮವನ್ನು ತೆಗೆದುಕೊಂಡಿತ್ತು. ಇದರ ಮಧ್ಯದಲ್ಲಿ ತಾವು ಬಂದು ಯಾವುದೋ ಒಂದು ನಾಲ್ಕೈದು ಪೇಪರನ್ನು ಹಿಡ್ಕೊಂಡು ರವಿ ಡಿ ಚನ್ನಣ್ಣನವರ ವಿರುದ್ಧವಾಗಿ ಹೇಳಿಕೆಗಳನ್ನು ನೀಡಿದ್ದೇ ನೀಡಿದ್ದು, ಮಾತುಗಳನ್ನು ಆಡಿದ್ದೇ ಆಡಿದ್ದು. ಅದ್ ಯಾವ್ಯಾವ ಮಾತುಗಳನ್ನು ಆಡಿದ್ದು ಅಂತಂದ್ರೆ ಈಗಲೂ ಸಹ ಕಿವಿ ಗುಯ್ಯನ್ನುತ್ತೆ ಅಂತಹ ಪದಗಳನ್ನೆಲ್ಲ ಬಳಕೆಯನ್ನ ಮಾಡಿದ್ದು. ಸರಿ, ರವಿ ಡಿ ಚನ್ನಣ್ಣವರ ವಿಚಾರವಾಗಿ ಒಂದಷ್ಟು ಪ್ರಚಾರ ಸಿಕ್ತು, ಅದು ಹೋಗ್ಬಿಡ್ಲಿ, ಅದು ಮುಗ್ದೋಗ್ಬಿಡ್ತು. ಎರಡ್ ಸಾವಿರದ ಇಪ್ಪತ್ತೆರಡು ಮುಗೀತು, ಹಾಳಾಗಿ ಹೋಯ್ತತೆಗೆ. ಎರಡ್ ಸಾವಿರದ ಇಪ್ಪತ್ತ್ಮೂರು ಬಂತು. ನಿಮ್ಮ ಜೊತೆಗೆ ನಿಮ್ಮ ಮಗಂದು ಸೇರಿಸಿ ಗಲಾಟೆಗಳು ಪ್ರಾರಂಭವಾಗಿದ್ದು. ಯಾವ ವಿಚಾರವಾಗಿ? ಪುನೀತ್ ಕೆರಳೆ ವಿಚಾರವಾಗಿ ಒಡೆದಾಡ್ಕೊಂಡು ಬಡ್ದಾಡ್ಕೊಂಡು ಅವೇನೇನೋ ಗಲಾಟೆ ಮಾಡ್ಕೊಂಡು ಪೊಲೀಸ್ ಸ್ಟೇಷನ್ ಎಲ್ಲೆಲ್ಲೋ ಹಲ್ದಿ ಏನೇನೋ ಆಗೋಗ್ಬಿಡ್ತು. ಇಲ್ಲಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬರೋದು, ಬಾಯಿ ಬಂದಂಗೆ ಬೈಯೋದು, ಅಲ್ಯಾರೋ ಹುಡುಗರು ಹುಡಿಕೊಂಬಂದಿದ್ದಾರೆ, ಮಗಂಗೆ ಹೊಡೆದ್ಬಿಟ್ರು, ಏನೇನೋ ಚಿತ್ರ ವಿಚಿತ್ರ. ಆ ಎರಡ್ ಸಾವಿರದ ಇಪ್ಪತ್ತ್ಮೂರರೆಲ್ಲ ನಿಮ್ದು ನಿಮ್ಮ ಮಗಂದೇ ನೋಡಿದಾಯ್ತು. ಇನ್ನ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಬರ್ತಾ ಇದ್ದಾಗೇನೆ ನೋಡಿ ಅದ್ಭುತವಾದಂತಹ ಪ್ರಚಾರ ಸಿಕ್ಬಿಡ್ತು ನಿಮ್ಗೆ. ಯಾವ್ದೇಳಿ?
ರೇಣುಕಾಸ್ವಾಮಿ ಹತ್ಯೆಯ ವಿಚಾರವಾಗಿ ಮೊದಲು ದರ್ಶನ್ ವಿರುದ್ಧವಾಗಿ ಮುಗಿಬಿದ್ದಿದ್ದೇ ತಾವುಗಳು. ಏನೋ ಕಣ್ಣಿನ ಮುಂದೆನೆ ನೋಡಿರೋ ರೀತಿಯಾಗಿ ಮುಗಿಬಿದ್ದು ಹೋರಾಟಗಳನ್ನು ನಡೆಸಿ ದೊಡ್ಡ ದೊಡ್ಡದಾಗಿ ಹೇಳಿಕೆಗಳನ್ನು ನೀಡಿ ದರ್ಶನ್ ಅಭಿಮಾನಿಗಳನ್ನೆಲ್ಲ ವಿರೋಧವನ್ನ ಕಟ್ಕೊಂಡು ದರ್ಶನ್ ಅಭಿಮಾನಿಗಳೆಲ್ಲ ಯಾವಾಗ ಸರಿಯಾಗಿ ರಿಟರ್ನ್ ತಿರುಗಿದ್ರು ಆಗ ತಾವು ಮಾಡಿದಂತಹದ್ದು ಒಂದು ಕೆಲಸ ಅಂತಂದ್ರೆ, ದರ್ಶನ್ ಅಭಿಮಾನಿಗಳೆಲ್ಲ ಫ್ರೀಡಂ ಪಾರ್ಕ್ಗೆ ಬನ್ನಿ, ದರ್ಶನ್ಗೆ ನ್ಯಾಯವನ್ನ ಒದಗಿಸಿಕೊಡೋಣ, ದರ್ಶನ್ಗೆ ಬೇಲ್ ಸಿಗೋ ಹಾಗೆ ಮಾಡೋಣ ಅಂತ ದರ್ಶನ್ ಅಭಿಮಾನಿಗಳನ್ನ ತಮ್ಮ ಪರವಾಗಿ ಒಲಿಸಿಕೊಳ್ಳುವಂತಹ ಕೆಲಸಕ್ಕೆ ಕೈ ಹಾಕಿದ್ರಿ. ಅದು ಯಾವಾಗ ಕೈ ಹಾಕಿದಂತಹದ್ದು? ಬಿಗ್ ಬಾಸ್ ಹಿಂದೆ ಮುಂದೆ ಇದ್ದಂತಹ ಸಮಯದಲ್ಲಿ. ಆ ಸಮಯದಲ್ಲಿ ಫ್ರೀಡಂ ಪಾರ್ಕ್ಗೆ ಬನ್ನಿ ಅಂತ ಎಲ್ಲ ಕರೆದು ಎಲ್ಲ ಮಾಡಿ ದರ್ಶನ್ ಅಭಿಮಾನಿಗಳನ್ನ ಓಲೈಕೆಯನ್ನ ಮಾಡಿಕೊಂಡು ಬಿಗ್ ಬಾಸ್ ಮುಗಿತಿದ್ದ ಹಾಗೆ ತಾವು ಮಾಡಿದ್ದೇನು, ಮತ್ತೆ ರಿಟರ್ನ್ ದರ್ಶನ್ ಅಭಿಮಾನಿಗಳ ವಿರುದ್ಧವಾಗಿ ನಿಂತ್ಕೊಂಡು ಕೂಗಾಡಿದ್ದು ಎಲ್ಲ ಮಾಡಿದ್ದು. ಸರಿ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಪೂರ್ತಿ ನಿಮ್ಮದೇ ನೋಡಿ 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 ಸಾಕಾಗೋಗಿತ್ತು. ಎರಡ್ ಸಾವಿರದ ಇಪ್ಪತ್ತೈದು ಪ್ರಾರಂಭದಲ್ಲೇ ನಿಮ್ ಗೋಲ್ಡ್ ಸ್ಟಾರ್ಟ್ ಆಯ್ತು. ಅಣ್ಣಮ್ಮ ತಾಯಿಯನ್ನ ಕೂರಿಸುವಂತಹ ವಿಚಾರವಾಗಿ ರಸ್ತೆಯಲ್ಲಿ ಗಲಾಟೆ, ಆ ರಸ್ತೆಯಲ್ಲಿ ಗಲಾಟೆಯಾಗಿ ಆ ರಸ್ತೆನಲ್ಲಿ ಒಡೆದಾಡಿ ಬಡ್ದಾಡಿ ನಿಮ್ಗೆ ಮೂಗಲ್ ಬಾಯಲ್ಲೆಲ್ಲ ರಕ್ತ ಬರಂಗ್ ಹೊಡೆದು ಆ ಸೋಷಿಯಲ್ ಮೀಡಿಯಾ ಬಂದ್ರೆ ಸಾಕು ಬರೀ ತಾವೇ ಕಾಣಿಸ್ತಾ ಇತ್ತು. ಆ ಸೋಷಿಯಲ್ ಮೀಡಿಯಾದಲ್ಲಿ ಹಿಂಗೆ ಸ್ಕಿಪ್ ಮಾಡಿ ಮಾಡಿ ಸಾಕಾಗೋಗ್ಬಿಡ್ದು, ಎಲ್ಲಾರು ನೋಡ್ಲಿ ಅದೇನೆ ನೋಡಿ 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 ಸಾಕಾಗ್ಬಿಟ್ಟಿತ್ತು. ಅಣ್ಣಮ್ಮ ತಾಯಿ ದೇವ್ರು ಕೂರ್ಸೋದ್ರಲ್ಲಿ ಏನಾಗಿತ್ತು, ಹಿಂಗಿಂದ ಬೈಕ್ ತೊಗೊಂಡೋಗೋದಂತೆ, ಆ ಕಡೆಯಿಂದ ಕಾರ್ ತೊಗೊಂಡೋಗೋದಂತೆ, ಅಲ್ಲಿ ಕಿರಿಕ್ ಮಾಡೋದಂತೆ, ಗಲಾಟೆ ಮಾಡೋದಂತೆ. ಸರಿನಪ್ಪ, ಅದೇನೋ ಮುಗೀತು ಏನೋ ಮುಗೀತು, ಇನ್ನೇನು ಎಲ್ಲ ಸೋಷಿಯಲ್ ಮೀಡಿಯಾ ಕೂಲ್ ಆಗಿರುತ್ತೆ ಅಂತ ನೋಡೋಷ್ಟರಲ್ಲಿ ಸ್ಟಾರ್ಟ್ ಆಯ್ತು ಸೌಜನ್ಯ ಪ್ರಕರಣದ ವಿಚಾರವಾಗಿ. ಐನೂರು ಕೋಟಿ ಆಂಬುಲೆನ್ಸಲ್ಲಿ ಹೋಯ್ತಂತೆ, ಸಾವಿರ ಕೋಟಿ ಇಲ್ಲಿ ಬಂತಂತೆ, ಸಿ ಎಮ್ಗೆ ಹೋಯ್ತಂತೆ ಐನೂರು ಕೋಟಿ, ಪರಮೇಶ್ಗೆ ಹೋಯ್ತಂತೆ, ಡಿ ಕೆ ಶಿವಕುಮಾರ್ಗೆ ಒಂದು ಸಾವಿರ ಕೋಟಿ ಹೋಯ್ತಂತೆ, ಆರ್ ಅಶೋಕ್ಗೆ ನೂರು ಕೋಟಿ ಬಂತಂತೆ. ಬರೀ ಸಾಕ್ಷಿಗಳಿಲ್ಲದೇನೆ ಆಧಾರಗಳು. ಆಮೇಲೆ ಇನ್ಯಾವುದದು ಕಾಲ್ ಸೆಂಟರ್ ಓಪನ್ ಮಾಡಿದಾರಂತೆ, ಇನ್ನೂರು ಜನಕ್ಕೆ ಮುನ್ನೂರು ಜನಕ್ಕೆ ಬೆದರಿಕೆಯನ್ನು ಹಾಕ್ತಾ ಇದಾರಂತೆ ಅವ್ರ ಅನುಯಾಯಿಗಳೆಲ್ಲ ಬಂದು. ಒಂದು ದಾಖಲೆ ಏನಾದ್ರೂ ದಾಖಲೆಗಳನ್ನೋದಿದ್ಯಾ? ವಿದೇಶದಿಂದ ಸಾಕ್ಷಿ ತರಿಸ್ಕೊಂಡಿದ್ದೀವಿ ಗೊತ್ತಾ, ನಮ್ಮಲ್ಲಿ ಎಲ್ಲ ಸಾಕ್ಷಿ ಇದೆ ಗೊತ್ತಾ, ಇಲ್ಲಿದೆ ನೋಡು ಸಾಕ್ಷಿ, ಏಯ್ ನಿನ್ಗೈತೆ ಕಣೋ, ನೀವೆಲ್ಲ ಹಂಗೆ ಹಿಂಗೆ ಅಂತ ನನ್ನ ಬಾಯೆಲ್ಲ ಮಾತುಗಳು ಬರೋದು ಇಲ್ಲ ಬಿಡಿ. ಎಸ್ ಐ ಟಿ ಪೊಲೀಸ್ ಆಫೀಸರ್ಗಳನ್ನೇ ಬಾಯಿಗೆ ಬಂದಂಗೆ ಬೈದಿದ್ದು. ನೀವೇ ಪ್ರಕರಣದಲ್ಲಿ ಇಳಿದ್ಬಿಡಿ, ಅತೆಗೆ ತನಿಖೆಗೆ ಎಲ್ಲ ಮಾಡ್ಬಿಡಿ, ಮುಗಿಸ್ಬಿಡಿ, ಸೋಷಿಯಲ್ ಮೀಡಿಯಾದಲ್ಲಿ ನ್ಯಾಯ ತೀರ್ಮಾನ ಕೊಟ್ಬಿಡಿ, ನೀವು ಹೇಳಂತಹದ್ದೆಲ್ಲ ಸರಿ ಇರ್ತದೆ. ಆ ಕಿರಿಕೀರ್ತಿ ವಿಚಾರವಾಗಿ ನಿಂತಿದ್ದು, ಗಿಳಿಯಾರ್ ವಿಚಾರವಾಗಿ ನಿಂತಿದ್ದು, ಸೌಜನ್ಯ ಪರ ಅಂದ್ರೆ ಧರ್ಮಸ್ಥಳದ ಧರ್ಮದ ವಿಚಾರವಾಗಿ ಅಥವಾ ಮಂಜುನಾಥನ ಪರವಾಗಿ ಯಾರು ಮಾತನಾಡ್ತಾರೆ ಎಲ್ಲ ಆತ್ಮವನ್ನು ಆವಾಹನೆಯನ್ನ ಮಾಡೋದಂತೆ, ಮೈ ಮೇಲೆ ದೇವ್ರು ಬರ್ಸ್ಕೊಳ್ಳೋದಂತೆ. ಏನ್ರಿ ಇದು? ಸಾಕ್ಷಿಗಳನ್ನ ಇಟ್ಕೋಬೇಕು, ಸಾಕ್ಷಿಗಳನ್ನ ಇಟ್ಕೊಂಡು ಮಾತನಾಡಬೇಕು. ನೀವೊಬ್ರು ಲಾಯರ, ನಿಮ್ಗೆ ಗೊತ್ತಾಗೋದಿಲ್ವಾ?
ಪ್ರತಿಯೊಂದಕ್ಕೂ ಸಾಕ್ಷಿಗಳನ್ನ ಇಟ್ಕೊಂಡು ದಾಖಲೆ ಇಟ್ಕೊಂಡು ಮಾತನಾಡಬೇಕು ಅಂತ. ಯಾವ್ದಾದ್ರು ಒಂದಾರು ಪ್ರಕರಣನ ಕಂಪ್ಲೀಟ್ ಮಾಡಿದ್ದೀರಾ? ಒಂದು ಇಲ್ಲ. ನಾನು ಎರಡ್ ಸಾವಿರದ ಇಪ್ಪತ್ತೊಂದರಿಂದ ನೋಡ್ಕೊಂಡ್ ಬಂದ್ಬಿಟ್ಟಿದ್ದೀನಿ, ಒಂದು ಕಂಪ್ಲೀಟ್ ಮಾಡಿಲ್ಲ. ಬರೋದು ಎಲ್ಲಿ ಯಾವುದು ಇಶ್ಯೂ ಪ್ರಾರಂಭ ಆಗುತ್ತೋ ಅಲ್ಲಿ ಬರೋದು, ಬಂದ್ಬಿಟ್ಟು ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ಟು ಕೂಗಾಡೋದು, ಬಾಯಿ ಬಂದಂಗೆ ಮಾಡೋದು, ಲಾವು ಪಾಯಿಂಟ್ಗಳನ್ನ ಹಾಕೋದು, ನಂತರ ಅದೇನೂ ಇಲ್ಲ. ಒಂದಾದ್ರೂ ಕಂಪ್ಲೀಟ್ ಮಾಡ್ತೀರಾ? ಈ ನ್ಯೂಸ್ ಮೀಡಿಯಾಗಳಿಗೂ ನಿಮ್ಗೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇಲ್ಲ. ಅವರು ಅಷ್ಟೇನೆ ವಿಚಾರ ತೆಗೆದುಕೊಳ್ತಾರೆ, ಅವತ್ತಿನ ದಿನ ಬಾಯಿ ಬಂದಂಗೆ ಹೇಳ್ತಾರೆ, ನಂತರ ಕಣ್ಮರೆ ಆಗ್ಬಿಡ್ತಾರೆ. ಕೇಳಿಸ್ಕೊಳ್ಳೋಂಥವ್ರು ಏನು ದಡ್ರು ಅಂತ ತಿಳ್ಕೊಂಡಿದ್ದೀರಾ? ಹ್ಮ್ ಎಷ್ಟು ದಿನ ಅಂತ ಅಂದ್ಬಿಟ್ಟು ಈ ರೀತಿಯಾಗೆಲ್ಲ ಕೇಳಿಸ್ಕೊಳ್ಳೋದು? ಈಗ ಮುಗೀತು. ಹ್ಮ್ ಸೌಜನ್ಯ ಪ್ರಕರಣ ಅಲ್ಲಿ ಎಸ್ ಐ ಟಿ ತನಿಖೆ ನಡೀತಾ ಇದೆ, ಅದು ವಿಚಾರ ಮುಗೀತು. ಸೌಜನ್ಯ ಪ್ರಕರಣವನ್ನ ಈಗ ಬಿಟ್ಬಿಡೋದು, ಧರ್ಮಸ್ಥಳದ ವಿಚಾರ ಎಲ್ಲ ಬಿಟ್ಬಿಡೋದು. ಈಗ ನಟಿ ರಮ್ಯಾ ವಿಚಾರ, ನಟಿ ರಮ್ಯಾಗೆ ಅನ್ಯಾಯವಾಗಿದೆ, ಈ ದರ್ಶನ್ ಫ್ಯಾನ್ಸ್ಗಳಿಗೆಲ್ಲ ಇದೆ, ಬೇಲ್ ಕ್ಯಾನ್ಸಲ್ ಮಾಡಿಸ್ಬಿಡ್ತೀನಿ ನಾನು. ಬೇಲ್ ಕ್ಯಾನ್ಸಲ್ ಮಾಡಿಸ್ಬಿಡ್ತೀರಾ? ಅದೇಂಗ್ ಕ್ಯಾನ್ಸಲ್ ಮಾಡಿಸ್ಬಿಡ್ತೀರಾ? ನೀವು ಕೋರ್ಟ್ಗೆ ಹೋಗ್ಬಿಟ್ಟು ವಾದ ಮಾಡಿರೋದೇ ನಾವು ನೋಡಿಲ್ಲ ಯಾವತ್ತೂನಪ್ಪ. ನಾನಂತಲ್ಲ, ನನ್ನಂಥವ್ರು ಕೋಟ್ಯಾಂತರ ಕೋಟ್ಯಾಂತರ ಜನ ಯಾರನ್ನೂ ಸಹ ನೋಡಿಲ್ಲ. ಸಾಕ್ಷಿಗಳಿಲ್ಲ, ಏನೂ ಇಲ್ಲ, ಸುಮ್ಮನೆ ಮಾತನಾಡ್ತೀರಾ. ನಿಮ್ದು ಒಂದು ಕ್ಲಿಯರ್ ಆಗಿ ಹೇಳ್ತೀನಿ ಕೇಳಿ, ಪ್ರಚಾರದ ಹುಚ್ಚು. ಎಲ್ಲಿ ಪ್ರಚಾರ ಸಿಗುತ್ತೋ ಅಲ್ಲಿ ಹೋಗ್ತಾ ಇರೋದು, ಅದರ ವಿರುದ್ಧವಾಗಿ ನಿಂತ್ಕೊಳ್ತಾ ಇರೋದು. ದರ್ಶನ್ ವಿಚಾರವಾಗಿ ಮಾತುಗಳನ್ನು ಆಡಿದ್ರೆ, ದರ್ಶನ್ ವಿರುದ್ಧವಾಗಿ ನಿಂತ್ಕೊಂಡ್ರೆ ನ್ಯೂಸ್ ಮೀಡಿಯಾಗಳಲ್ಲಾಗಿರ್ಬೋದು, ಸೋಷಿಯಲ್ ಮೀಡಿಯಾಗಳಲ್ಲಾಗಿರ್ಬೋದು, ಕೆಟ್ಟದ್ದೋ ಒಳ್ಳೇದೋ ಬಾಯಿಗೆ ಬಂದಂಗೆ ಬೈತಾರೋ ಏನೋ ಮಾಡ್ತಾರೋ ಏನೋ ಒಂದು ಪ್ರತಿದಿನ ಟಿ ವಿನಲ್ಲಿ ನ್ಯೂಸ್ ಮೀಡಿಯಾಗಳಲ್ಲಿ ಕಾಣಿಸ್ಕೊಳ್ತಾ ಇರ್ಬೋದು. ಈ ರೀತಿಯಾದಂತಹ ಉದ್ದೇಶಗಳು ನಿಮ್ದೆಲ್ಲ. ಸರಿ ಕಣ್ರಿ, ದರ್ಶನ್ ಫ್ಯಾನ್ಸ್ಗಳು ಸರಿನೇ ಇಲ್ಲ ಅಂತ ಅಂದ್ಬಿಟ್ಟು ತಿಳ್ಕೊಳ್ಳೋದಿನ ತಿಳ್ಕೊಳ್ಳೋಣ. ನೀವುಗಳು ಸರಿ ಇದ್ದೀರಾ? ನೀವ್ ಏತಕ್ಕಾಗಿ ಹೋಗಿ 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 ಕೆಣ್ಕೋದಕ್ಕೆ ಹೋಗ್ತೀರಾ? ಕೆಣಕದಲ್ಲೇ ಬಿಟ್ಬಿಡಿ, ಅವ್ರ ಪಡ ಅವ್ರು ಅವ್ರು ಇರ್ತಾರೆ ತಾನೆ. ಎಷ್ಟು ವರ್ಷಗಳು ಎಲ್ಲೂ ಇಲ್ಲಿ ಇಲ್ಲದಂತಹ ನಟಿ ರಮ್ಯಾ ಇದ್ದಕ್ಕಿದ್ದ ಹಾಗೆ ದರ್ಶನ್ ಫ್ಯಾನ್ಸ್ಗಳನ್ನ ಎದುರು ಹಾಕೊಂಡು ದರ್ಶನ್ ವಿರುದ್ಧವಾಗಿ ನಿಂತ್ಕೊಂಡಿದ್ದು ಯಾಕೆ ಯಾಕೆ ಅಂತ ಎಲ್ಲರಿಗೂ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು ಬಿಡಿ ಅದನ್ನೆಲ್ಲ ವಿಚಾರವನ್ನ. ಲಾಯರ್ ಜಗದೀಶ್ ರವರೇ, ದರ್ಶನ್ ಅವರದ್ದು ವಿಚಾರವನ್ನ ನ್ಯಾಯಾಲಯದಲ್ಲಿ ನಡೀತಾ ಇದೆ. ಅಲ್ಲಿ ನ್ಯಾಯಾಲಯ ಅದು ಬೇಲ್ ಕೊಡುತ್ತಾ ಬೇಲ್ ಬಿಡುತ್ತಾ ಅದನ್ನ ಅದ್ ನ್ಯಾಯಾಲಯಕ್ಕೆ ಬಿಟ್ಬಿಡಿ. ನಿಮ್ಗೇನ್ ಅದ್ರಲ್ಲಿ ಮಧ್ಯದಲ್ಲಿ ಕೆಲಸ ಅಂತ ಅಂದ್ಬಿಟ್ಟು ಸುಮ್ಮನೆ ಹೋಗಿ ಬಂದು ಹೋಗಿ ಬಂದು ಯಾವ್ಯಾವ ಹೊಸ ಹೊಸ ವಿಚಾರಗಳು ಸಿಗ್ತಿರ್ತದೆ ಹಾಕೊಂಡು ಹಾಕೊಂಡು ಗಿಬ್ರುತ್ತಾ ಇರ್ತೀರ. ಹೇ ಬಿಡಿ, ಅದನ್ನ ಜಾಸ್ತಿ ಮಾತನಾಡಿದ್ರು ನಮ್ಗೆಲ್ಲ ಒಂದ್ಸಲಿ ಒಂಥರ ಅವಮಾನ ಅನ್ಸುತ್ತೆ. ಅದ ಇಂತಹ ವಿಚಾರಗಳನ್ನ ತಿಳ್ಕೊಳ್ಳಿ. ಅದೇನ್ ನ್ಯಾಯ ಕೊಡಿಸ್ತಿರೋ ಕೊಡಿಸಿ, ನಾವು ಕಾಯ್ತಾ ಇದ್ದೀವಿ, ನಂತರ ನೋಡ್ತೀವಿ ಅಂತ ಹೇಳ್ತಾ ಆ ಕೃಷ್ಣ ಎಲ್ಲರಿಗೂ ಒಳ್ಳೇದನ್ನ ಮಾಡ್ಲಿ. ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.